ವಿಚಾರಕ್ಕೆ ಬಂದರೆ ಇದು ಸುಮಾರು ಕಡೆ ನಡೆಯುವಂಥದ್ದು, ಬಟ್ ಎಲ್ಲೂ ಓಪನ್ ಆಗಿ ನಡೆಯುವಂಥದ್ದಲ್ಲ. ಇದು ಕೋಣ ಬಲಿ ಕೊಡುವಂಥದ್ದು. ಆ ಕೋಣ ಬಲಿ ಕೊಟ್ಟರೆ ಆ ಊರಿಗೇನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಪದ್ಧತಿ ಮೇಂಟೈನ್ ಆಗಿರೋಂಥ ಊರಿಗೆ ನಾವು ಟ್ರಾವೆಲ್ ಮಾಡಿದಾಗ ನಾವು ಕೋಣ ಜೊತೆಗೆ ಹೇಗೆ ಆ ಕೋಣನ ಹೇಗೆ ಲಾಕ್ ಮಾಡಿರ್ತಾರೆ ಅದೇ ರೀತಿ ನನ್ನನ್ನು ಲಾಕ್ ಆಗ್ತೀನಿ. ಅದರಿಂದ ಹೆಂಗೆ ಕ್ಲಿಯರೆನ್ಸ್ ಆಗುತ್ತೆ ಅನ್ನೋದೇ ಈ ಪಿಕ್ಚರಿನ ಒಂದು ಜಿಸ್ಟು. ಮತ್ತು ಈ ಪಿಕ್ಚರಿನ ಒಂದು ವಿಶೇಷ ಏನಂತಂದರೆ, ನನಗೆ ಒಂದು ಎರಡು ಥರ ವರ್ಷನ್ ಇದೆ. ಒಂದು ಒಂದು ಸ್ವಲ್ಪ ಒಂದು ಅಘೋರಿ ಥರನೂ ಒಂದು ಒಂದು ಪಾತ್ರ ಮಾಡಿದ್ದೀನಿ ಇದರಲ್ಲಿ. ಅದು ಅದು ತುಂಬ ಚಿಕ್ಕದಾದರೆ ಅದು ಕನೆಕ್ಟೆಡ್ ಇದೆ. ಈ ಈ ಮೇನ್ ಕ್ಯಾರೆಕ್ಟರ್ ನಾರಾಯಣ ಅನ್ನೋ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗಿದೆ. ಮತ್ತು ಇದರಲ್ಲಿ ಇನ್ನು ಮಿಕ್ಕಿದ್ದೆಲ್ಲ ಈ ಈ ಒಂದು ಸ್ವಲ್ಪ ಫ್ಯಾಂಟಸಿ ಹಾರರ್ ಅನ್ನೋ ಕಾನ್ಸೆಪ್ಟಲ್ಲೇ ಬರೋದ್ರಿಂದ ಟೂ ಅವರ್ಸ್ ಫೈವ್ ಮಿನಿಟ್ಸ್ ಏನೋ ಮೂವಿ ಬರುತ್ತೆ. ಇದರಲ್ಲಿ ತುಂಬ ಹೈಲೈಟ್ ಅಂದರೆ ಮ್ಯೂಸಿಕ್ಕು, ನಾಲ್ಕು ಹಾಡಿದೆ. ಶಶಾಂಕ್ ಶೇಷಗಿರಿ ಸಾಂಗ್ ಮಾಡಿದ್ದಾರೆ. ಬಿ ಜಿ ಎಮ್ನ ನಮ್ಮ ಸುಕುಮಾರ್ ಅಂತ ಹಿಂದೆ ನಮ್ಮ ಸಂಗೀತ ರಾಜ ಅಂತ ಇಲ್ಲಿ ಹೃದಯ ಸಮುದ್ರ ಕಲಕಿ ಆ ಸಾಂಗೆಲ್ಲ ಮಾಡಿದಂಥ ಮ್ಯೂಸಿಕ್ ಡೈರೆಕ್ಟರ್ ಮಗ ಅವರೇ ಬಿ ಜಿ ಎಮ್ ಮಾಡಿರೋದು. ನನ್ನ ಕೆರಿಯರ್ಗೆ one of the best B G M ಕೊಟ್ಟಿದ್ದಾರೆ. ಮತ್ತು ಇದರೊಳಗಡೆ ಪ್ರೊಡ್ಯೂಸರ್ಸ್ಗೆ ಎಲ್ಲೂ ತೊಂದರೆ ಆಗ್ದಂಗೆ ನಾವು ಇನ್ನೂ ಒಂದು ನಾಲ್ಕು ತಿಂಗಳು ಮುಂಚೆ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಡಿಲೇ ಆಯಿತು. ಬಟ್ ಇವಾಗ ಒಳ್ಳೆ ಟೈಮ್ಗೆ ಬಂದಿದೆ. ಆ್ಯಕ್ಚುಲಿ ನಾವು ಹರಿಯಲ್ಲೇ ಬರ್ತಾಯಿದ್ದೀವಿ, ಪ್ರಿವಿಲೇಜ್ ಸೆನ್ಸಾರ್ ಮಾಡಿಕೊಂಡು ಒಂದು ಸ್ವಲ್ಪ ಜಲ್ದಿನೇ ಬಂದಿದ್ದೀವಿ. ಯಾಕೆಂದರೆ ನಾವು ಟ್ವೆಂಟಿ ಫಸ್ಟ್ ಬರಬೇಕು ಅಂತ ಇದ್ವಿ, ಆ ಟ್ವೆಂಟಿ ಫಸ್ಟ್ಗೆ ಬೇರೆ ಪಿಕ್ಚರ್ ಶಿಫ್ಟ್ ಆಗಿದ್ದರಿಂದ ಪ್ರೀಪೋನ್ ಮಾಡ್ಕೊಂಡಿದ್ವಿ.
ಇದು ಯಾವ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥದ್ದು?
ಇದೊಂದು ವಿಲೇಜಲ್ಲಿ, ವಿಲೇಜ್ ಟೋಟಲ್ ನೇಟಿವ್ ಕಾಸ್ಟ್ಯೂಮಿಂದ ಹಿಡಿದು ಪ್ರತಿಯೊಂದೂ ಯಾರು ಎಲ್ಲರೂ ಮಾಡ್ರನ್ ಡ್ರೆಸ್ಸು ಆ ಥರದ್ದು ಎಲ್ಲೂ ತೋರಿಸ್ದಂಗೆ ಮ್ಯಾಕ್ಸಿಮಮ್ ನೈಟಲ್ಲಿ ನಡೆಯುವಂಥದ್ದು. ಸ್ವಲ್ಪ ಈ ಈ ಮೂಢನಂಬಿಕೆ ಮೇಲೆ ಜಾಸ್ತಿ ಈ ಚಿತ್ರ.
ಈ ನೀವು ಪ್ರೀವಿಯಸ್ ಒಂದು ಸಲ ಹೇಳ್ಕೊಂಡಿದ್ರಿ, ನಾನು ಕಾಂತಾರಗಿಂತ ಮುಂಚೆ ಬಂದಿದ್ದರೆ ಬೇರೆ ಥರ ಆಗ್ತಿತ್ತು ಅಂತ. ಅದು ಪರ್ಫಾರ್ಮೆನ್ಸ್ ವೈಸಾ, ಕಂಟೆಂಟ್ ವೈಸಾ?
ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸಸ್ ಪರ್ಫಾರ್ಮೆನ್ಸಸ್ ಏನಕ್ಕೆ ಅಂತಂದರೆ ಇವಾಗ ನಾವೇನು ಪರ್ಫಾರ್ಮೆನ್ಸ್ ಮಾಡಿರ್ತೀನಿ ಅದು ಇವಾಗ ಯಾರ್ಯಾರು ನೋಡಿದ್ದಾರೆ ಎಲ್ಲ ತುಂಬ ಇಷ್ಟಪಟ್ಟರು.
ಹಾಂ.
ಬಟ್ ಆದರೆ ಒಂದು ಒಂದು ಸಲ ಎಲ್ಲೋ ಅದೊಂಥರ ನಾನು ಇದಾಗಿರಲ್ಲ. ಅಂದರೆ ಈಗ ಹೆಂಗೆ ಈಗ ಡಯಾರ್ ಡ್ರೆಸ್ಸು, ಅರ್ಮಾನಿ ಡ್ರೆಸ್ಗಳೆಲ್ಲ ಕಾಸ್ಟ್ಲಿ ಇರುತ್ತೆ. ಬಟ್ ಒಂದು ಇಲ್ಲಿ ಫಸ್ಟ್ ಕಾಪಿದು ಒಂಚೂರು ಕಮ್ಮಿಗೆ ಸಿಗುತ್ತೆ ಇಲ್ಲೆಲ್ಲ, ಎಲ್ಲರೂ ಫಸ್ಟ್ ಕಾಪಿ ಹಾಕೊಂಡು ಓಡಾಡ್ತಿರ್ತಾರಲ್ಲ, ಆ ಥರ ಫೀಲ್ ಬಂದ್ಬಿಡುತ್ತೆ ಅಷ್ಟೇ.
ಹ್ಞೂ.
ಈ ಕಾಮಿಡಿ ಕಂಟೆಂಟ್ ಜೊತೆಗೆ ಬೇರೆ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇದರಲ್ಲಿ ಕಾಮಿಡಿ ಥ್ರೂಔಟ್ ಎಲ್ಲ ಪಿಕ್ಚರಲ್ಲೂ ನಂದು ಇರಲೇಬೇಕು, ಅದು ಕಂಪಲ್ಸರಿ ಅದು. ಬಟ್ ಅದ್ರ ಜೊತೆಗೆ ಒಂದು ಈ ಮೂಢನಂಬಿಕೆ ಆಗುವಂಥ ವಿಚಾರಕ್ಕೆ ನಾವು ಪಿಕ್ಚರ್ ಕನೆಕ್ಟ್ ಮಾಡೋದು ವಿಶೇಷವಾಗಿ ಒಂದು ಎಮೋಷನ್ಸ್ ಮೇಲೆ ನಾವು ತುಂಬ ಪ್ಲೇ ಮಾಡಿದ್ದೀವಿ ಪಿಕ್ಚರಲ್ಲಿ. ಪ್ಲಸ್ ಸೆಂಟಿಮೆಂಟು, ಒಂದು ನನ್ನ ಇವರ ಪಾತ್ರದಲ್ಲಿ ಒಂಚೂರು ಅದೊಂದು ಡೀಪ್ ಕನೆಕ್ಷನ್ ಇದೆ ಆ ಸೆಂಟಿಮೆಂಟು. ಅದು ಇವ್ರು ಯಾವತ್ತೂ ಮಾಡಿರಲಿಲ್ಲ ಆ ಪಾತ್ರನ, ಈ ಸಲ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ, ಎಲ್ಲೂ ಆಭಾಸ ಬರೋ ಥರ ಇರಲ್ಲ.
ಈ ಟ್ರೈಲರಲ್ಲಿ ಒಂದು ಜೋಗಿ ಅಂತ ಇಟ್ಕೊಂಡಿದ್ರು ರಮೇಶ್, ಅದು ಇವಾಗ ಹೇಳಿಲ್ಲ ಅಂದರೆ ಮುಂಚೆ ಇತ್ತು, ಅದು ಮುಂಚೆ ಇತ್ತು.
ಇಚ್ಛೆ
ಅದು ಆ ಥರ ಕಾಲಘಟ್ಟದಲ್ಲಿ ನಡೆಯೋದಾ ಅಥವಾ ಪ್ರೆಸೆಂಟಲ್ಲಿ ನಡೆಯೋದಾ?
ಅಂದರೆ ಇಲ್ಲ, ಅದೇ ಥರ ಕಾಲಘಟ್ಟದಲ್ಲಿ. ಯಾಕಂದರೆ ನಾವೆಲ್ಲೂ ಒಂದು ಡೇಟ್ ಅಂತ ಹಾಕಿಲ್ಲ. ಯಾಕಂದರೆ ಇವಾಗ first opening of the picture ಒಂದು ನಾವೊಂದು ಮೂಲ ಕತೆ ಹೇಳ್ಬೇಕಾದ್ರೆ ಸುಮ್ಮನೆ ಅಲ್ಲಿ ಏಯ್ಟೀನ್ ಫಿಫ್ಟಿ ಸೆವೆನ್ ಅಂತ ಹಾಕಿರ್ತೀವಿ. ಹಾಗೆ ನಡ್ಕೊಂಬಂದಾಗ ಒಂದು hundred years two hundred years ಅಂತ ಬಂದಾಗ ಒಂದು ಎಲ್ಲೋ ಒಂದು ಕಡೆ ಹಿಂದಿನ ಕಾಲಘಟ್ಟದಲ್ಲೇ ನಡೆಯುವಂಥದ್ದು.
ಹ್ಞೂ
ಅಂದರೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಇಲ್ಲದೇ ಇದ್ರೂ ಕೂಡ ಬಟ್ ಕೆಲವೊಂದು ಕಡೆ ಒಂದೊಂದು ಬಂದ್ಬಿಡುತ್ತೆ. ಇವಾಗ ಹೆಂಗೆ ಕಾಂತಾರಲ್ಲಿ ಬಿಸ್ಲೆರಿ ಬಾಟ್ಲು ಕಾಣಿಸ್ತಾ ಆ ಥರ ಏನಾದ್ರು ಒಂದು ಕಾಣಿಸ್ಬೋದೇ, ಬಟ್ ಆ ಕಾಲಘಟ್ಟ
ಮೊಬೈಲ್ ಮೊಬೈಲೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹೌದು, ಅದೆಲ್ಲ ಬಂದೇ ಬಿಟ್ಟಿರುತ್ತೆ ಒಂದೊಂದು ಕಡೆ, ಎಲ್ಲಾದ್ರೂ ಒಂದೊಂದು ಕಡೆ ಇರುತ್ತೆ.
ಹ್ಞೂ.